ಪಂಚಾಶತ್ತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರು. ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದವುಂಟಾಗಿ ಅವರು ಕೂತಿದ್ದ ಮನೆಯನ್ನೆಲ್ಲಾ ತುಂಬಿಕೊಂಡಿತು. ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮಭರಿತರಾಗಿ ಆ ಆತ್ಮ ತಮತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು. ಇತ್ತೀಚಿನ ದಿನಗಳಲ್ಲಿ ಹಲವಾರು ಸಭೆಗಳು ತಾವು ಪಂಚಾಶತ್ತಮ ದಿನವನ್ನು ಆಚರಿಸುತ್ತೇವೆ ಮತ್ತು ಪವಿತ್ರಾತ್ಮವನ್ನು ಸ್ವೀಕರಿಸಿದ್ದೇವೆ ಎಂದು ಹೇಳಿಕೊಳ್ಳುತ್ತವೆ. ಎಷ್ಟಾದರೂ ದೇವರು ಸ್ಥಾಪಿಸಿದ ನಿಯಮಗಳ ಪ್ರಕಾರ ದೇವರು ನೇಮಿಸಿದ ದಿನದಂದು ನಾವು ಪಂಚಾಶತ್ತಮ ದಿನವನ್ನು ಆಚರಿಸಿದಾಗ ಪವಿತ್ರಾತ್ಮದ ಆಶೀರ್ವಾದವನ್ನು ಸ್ವೀಕರಿಸಬಹುದು. ಹಾಗಾದರೆ ನಾವು ಪವಿತ್ರಾತ್ಮದ ಆಶೀರ್ವಾದವನ್ನು ಸ್ವೀಕರಿಸಬಹುದಾದ ಪಂಚಾಶತ್ತಮ ದಿನದ ದಿನಾಂಕ ಯಾವುದು? ಹಳೇ ಒಡಂಬಡಿಕೆಯಲ್ಲಿ ಪಂಚಾಶತ್ತಮ ದಿನದ ಹೆಸರು ವಾರಗಳ ಹಬ್ಬವಾಗಿದೆ. ಇದರರ್ಥ ಏಳು ಸಬ್ಬತ್ಗಳನ್ನು ಪ್ರಥಮ ಫಾಲದ ದಿನದಿಂದ ಆಚರಿಸಲಾಗುತ್ತದೆ. ಹೊಸ ಒಡಂಬಡಿಕೆಯ ಕಾಲದಲ್ಲಿ ಇದನ್ನು ಪಂಚಾಶತ್ತಮ ದಿನ ಎಂದು ಕರೆಯಲಾಯಿತು, ಏಕೆಂದರೆ ಇದು ಪ್ರಥಮ ಫಾಲದ ದಿನದ ನಂತರ ಐವತ್ತನೇ ದಿನವಾಗಿದೆ. ಹಾಗಾದರೆ ಪಂಚಾಶತ್ತಮ ದಿನದ ನಿಯಮವು ಏನಾಗಿದೆ? ಯೇಸು ತನ್ನ ಶಿಷ್ಯರಿಗೆ ಪರಲೋಕಕ್ಕೆ ಹೋಗುವ ಮೊದಲು ಪ್ರಾರ್ಥಿಸಲು ಹೇಳಿದರು. ಯೇಸುವಿನ ವಾಕ್ಯಗಳ ಪ್ರಕಾರ ಶಿಷ್ಯರು ಸ್ವರ್ಗಾರೋಹಣ ದಿನದಿಂದ ಹತ್ತು ದಿನಗಳವರೆಗೆ ಪ್ರಾರ್ಥಿಸಿದ ನಂತರ ಮಾರ್ಕನ ಮೇಲಂತಸ್ತಿನ ಕೋಣೆಯಲ್ಲಿ ಪಂಚಾಶತ್ತಮ ದಿನವನ್ನು ಆಚರಿಸಿದರು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಪಂಚಾಶತ್ತಮ ದಿನದ ನಿಯಮವು ಸ್ವರ್ಗಾರೋಹಣ ದಿನದಿಂದ ಪಂಚಾಶತ್ತಮ ದಿನದ ಹತ್ತು ದಿನಗಳವರೆಗೆ ಪ್ರತಿ ಮುಂಜಾನೆ ಮತ್ತು ಸಂಜೆ ಪ್ರಾರ್ಥನೆ ಮಾಡುವುದು ಮತ್ತು ಪವಿತ್ರವಾಗಿ ಪಂಚಾಶತ್ತಮ ದಿನವನ್ನು ಆಚರಿಸುವುದಾಗಿದೆ. ಪಂಚಾಶತ್ತಮ ದಿನದಲ್ಲಿ ಪವಿತ್ರಾತ್ಮನ ಕೆಲಸದ ಮೂಲಕ ಅನೇಕ ಆತ್ಮಗಳನ್ನು ದೇವರ ಬಳಿಗೆ ಮುನ್ನಡೆಸಲಾಯಿತು. ಹಾಗಾದರೆ ಪವಿತ್ರಾತ್ಮ ವರವನ್ನು ಸ್ವೀಕರಿಸಲು ನಾವು ಪಂಚಾಶತ್ತಮ ದಿನವನ್ನು ಏಕೆ ಆಚರಿಸಬೇಕು? ಮೋಶೆ ಹತ್ತು ಆಜ್ಞೆಗಳನ್ನು ಸ್ವೀಕರಿಸಲು ಹೋದ ದಿನವನ್ನು ಸ್ಮರಿಸುವುದಕ್ಕಾಗಿ ವಾರಗಳ ಹಬ್ಬವನ್ನು ಸ್ಥಾಪಿಸಲಾಯಿತು. ಮೋಶೆ ಕಾರ್ಯದ ಪ್ರಕಾರ ಯೇಸು ಪ್ರವಾದನೆಯನ್ನು ನೆರವೇರಿಸಿದರು. ಮೋಶೆ ಕೆಂಪು ಸಮುದ್ರದಿಂದ ಹೊರಬಂದ ನಂತರ ನಲವತ್ತನೇ ದಿನದಂದು ಸೀನಾಯಿ ಬೆಟ್ಟಕ್ಕೆ ಏರಿಹೋದಂತೆ ಯೇಸು ತನ್ನ ಪುನರುತ್ಥಾನದ ನಂತರ ನಲವತ್ತನೇ ದಿನ ಸ್ವರ್ಗಾರೋಹಣರಾದರು. ಇದಲ್ಲದೆ ಮೋಶೆ ಕೆಂಪು ಸಮುದ್ರವನ್ನು ದಾಟಿದ ಐವತ್ತನೇ ದಿನದಂದು ದೇವರಿಂದ ಹತ್ತು ಆಜ್ಞೆಗಳನ್ನು ಸ್ವೀಕರಿಸಲು ಸೀನಾಯಿ ಬೆಟ್ಟಕ್ಕೆ ಹೋದಂತೆ ಯೇಸು ಪರಲೋಕದ ಮಹಾಪವಿತ್ರ ಸ್ಥಳವನ್ನು ಪ್ರವೇಶಿಸಿದರು ಮತ್ತು ಅವರ ಪುನರುತ್ಥಾನದ ನಂತರ ಐವತ್ತನೇ ದಿನದಂದು ಪವಿತ್ರಾತ್ಮ ವರವನ್ನು ಸುರಿಸಿದರು. ಹಾಗಾಗಿ ಪವಿತ್ರಾತ್ಮ ವರವನ್ನು ಸ್ವೀಕರಿಸಲು ನಾವು ನಿಗದಿತ ಸಮಯ ಮತ್ತು ನಿಯಮದ ಪ್ರಕಾರ ಪಂಚಾಶತ್ತಮ ದಿನವನ್ನು ಆಚರಿಸಬೇಕು.
ಪಂಚಾಶತ್ತಮ ದಿನವನ್ನು ಆಚರಿಸಿದ ಆದಿ ಸಭೆಯ ದೇವಜನರು ಪವಿತ್ರಾತ್ಮವರಗಳ ಮೂಲಕ ಯೇಸುವೇ ಕ್ರಿಸ್ತನು ಎಂದು ಲೋಕಕ್ಕೆ ಬೋಧಿಸಿದರು. ಹಾಗಾದರೆ ಯೇಸು ಹೇಳಿದಂತೆ ಪಂಚಾಶತ್ತಮ ದಿನವನ್ನು ಆಚರಿಸುತ್ತಾ ಸತ್ಯವೇದದಲ್ಲಿ ಪ್ರವಾದಿಸಿದಂತೆ ಜನರು ಪವಿತ್ರಾತ್ಮ ವರದಿಂದ ಆಶೀರ್ವದಿಸಲ್ಪಡುವ ಸಭೆ ಇದೆಯೇ? ಹೌದು, ಇದೆ. ಅದು World Mission Society Church of God. ಕ್ರಿಸ್ತನ ವಾಕ್ಯದ ಪ್ರಕಾರ ಪಂಚಾಶತ್ತಮ ದಿನವನ್ನು ಆಚರಿಸುವ ಚರ್ಚ್ ಆಫ್ ಗಾಡ್ ಪ್ರವಾದನೆಯಂತೆ ಪವಿತ್ರಾತ್ಮದ ಆಶೀರ್ವಾದವನ್ನು ಸ್ವೀಕರಿಸುತ್ತದೆ. ಎರಡು ಸಾವಿರ ಇಪ್ಪತ್ತೆರಡರ ಹೊತ್ತಿಗೆ ಸಭೆ ನೂರ ಎಪ್ಪತ್ತೈದು ದೇಶಗಳಲ್ಲಿ ಮೂರು ಪಾಯಿಂಟ್ ಮೂರು ದಶಲಕ್ಷ ನೋಂದಾಯಿತ ಸದಸ್ಯರೊಂದಿಗೆ ಬೆಳೆದಿದೆ.